ಎಲ್ಲರಿಗೂ ನಮಸ್ತೆ. ನಾನು ಚರಣ್‌ರಾಜ್_ಯಡಾಡಿ. ಸೋಮೇಶ್ವರ ಶತಕದ ಏಳನೆಯ ಸರಣಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೋಮೇಶ್ವರ ವ್ಯಕ್ತಿಯ ವ್ಯಕ್ತಿತ್ವದ ಕುರಿತಾಗಿ ಅನೇಕ ನೀತಿಗಳನ್ನು ಹೇಳ್ತಾ, ವ್ಯಕ್ತಿಗಳಿಗಿರುವಂತಹ ಅರ್ಹತೆಗಳು ಹಾಗೆ ಆ ಅರ್ಹತೆಗನುಗುಣವಾಗಿ ಅವನ ಜೊತೆ ಇರುವಂತಹ ಸಹವರ್ತಿಗಳು ಹೇಗಿರಬೇಕು, ಇಂತಹ ಅನೇಕ ವಿಚಾರಗಳನ್ನ ಬಹಳ ದೃಷ್ಟಾಂತವನ್ನ ನೀಡ್ತಾ ಇಲ್ಲಿ ಶತಕದಲ್ಲಿ ವಿವರಣೆ ಕೊಟ್ಟಿದ್ದಾನೆ. ಆ ಶತಕವನ್ನ ಮಧುರವಾದ ಧ್ವನಿಯೊಂದಿಗೆ ಕೇಳ್ತಾ ಅದರ ಅರ್ಥವನ್ನ ಬಹಳ ಸರಳವಾಗಿ ತಿಳಿಯುವ ಪ್ರಯತ್ನವನ್ನ ಮಾಡೋಣ.
ಧರಣೀಶಂ ಧುರ ಧೀರನಾಗಿ ಧನಮುಳ್ಳಂ ತ್ಯಾಗಿಯಾಗಲ್ ಕವೀಶ್ವರ ಸಂಗೀತದಿ ಜಾಣನಾಗಿ ಸುಕಲಾ ಪ್ರೌಢಂಗಿರಲ್ ಪ್ರೌಢವೆನ್ ಬರೆವಂ ಧಾರ್ಮಿಕನಾಗಿ ಮಂತ್ರಿ ಚತುರೋಪಾಯಂಗಳಂ ಬಲ್ಲೊಡಂ ದೊರೆವಲ್ ಚಿನ್ನಕ್ಕೆ ಸೌರಭಂ ಹರ ಹರ ಶ್ರೀ ಚನ್ನ ಸೋಮೇಶ್ವರ.
ಈ ಶತಕ ಹೇಳುವ ಹಾಗೆ ಧರಣೀಶಂ ದುರಧೀರನಾಗೆ, ಹಿಂದೆ ರಾಜರ ಕಾಲದಲ್ಲಿ ರಾಜನಾದವನಿಗೆ ಎಂತಹ ಅರ್ಹತೆ ಇರಬೇಕು? ರಾಜ ಕೇವಲ ಆಡಳಿತಕ್ಕೆ ಮಾತ್ರ ಸೂಕ್ತ ಅಥವಾ ಶಕ್ಯನಾಗಿದ್ದರೆ ಸಾಲದು. ಆಡಳಿತದ ಭಾಗವಾಗಿರ್ತಕ್ಕಂತಹ ಯುದ್ಧ, ಧುರ, ಆ ಯುದ್ಧದಲ್ಲಿಯೂ ಸಹ ಆತ ಪ್ರವೀಣನಾಗಿರ್ಬೇಕು. ಹಿಂದೆ ಗುರುಕುಲ ಪದ್ಧತಿ ಇತ್ತು. ಆ ಗುರುಕುಲ ಪದ್ಧತಿಯಲ್ಲಿ ಅರವತ್ತ ನಾಲ್ಕು ಪ್ರಕಾರದ ವಿದ್ಯೆಯನ್ನ ಕಲಿಬೇಕಿತ್ತು. ಅದರಲ್ಲಿ ಧನಾತ್ಮಕವಾಗಿರುವಂತಹದ್ದು, ಋಣಾತ್ಮಕವಾಗಿರುವಂತಹದ್ದು ಎಲ್ಲ ವಿದ್ಯೆಗಳು ಇತ್ತು. ಆದರೆ ಆ ವಿದ್ಯೆ ಆತನಿಗೆ ಸಂಪತ್ತಾಗಬೇಕು. ಕಳ್ಳತನ ಮಾಡುವಂತಹದ್ದು ಚೋರ ವಿದ್ಯೆ ಅಂತ ಕರೀತಾರೆ. ಆ ಕಳ್ಳತನ ಮಾಡುವಂತಹದ್ದು ಕೂಡ ವಿದ್ಯೆಯಾಗಿ ಇದ್ದಿತ್ತು. ಆದರೆ ಅದನ್ನ ಸೂಕ್ತ ವ್ಯಕ್ತಿ ಸೂಕ್ತ ಸಂದರ್ಭದಲ್ಲಿ ಮಾತ್ರ ಬಳಸ್ತಾ ಇದ್ದ. ಆ ವಿದ್ಯೆ ಗೊತ್ತಿದೆ ಅಂದ ಮಾತ್ರಕ್ಕೆ ಎಲ್ಲರೂ ಬಳಸ್ತಾ ಇರಲಿಲ್ಲ. ಹಾಗೆ ರಾಜನಾದವನ ಅರ್ಹತೆ ಆತ ದುರದಲ್ಲಿ ಧೀರನಾಗಿರ್ಬೇಕು. ಯಾರಿಗೆ ಧೈರ್ಯ ಇರುತ್ತೋ ಆತ ಧೀರ. ಅದೇ ನಂತರ ಧನಮುಳ್ಳಂ ತ್ಯಾಗಿಯಾಗಲ್. ನಾವು ಇವತ್ತಿನ ಕಾಲಕ್ಕೂ ಕೂಡ ಅನ್ವಯ ಆಗುವ ಹಾಗೆ ಈ ಒಂದು ವಾಕ್ಯವನ್ನ ತಗೋಬಹುದು.
ಹಣವಂತರು ತ್ಯಾಗಿಯಾಗಬೇಕು. ಸಾಮಾನ್ಯ ಆಡು ಮಾತಿನಲ್ಲಿ ಹೇಳ್ತಾರೆ, ಹಣ ಇದ್ದವರಿಗೆ ಕೊಡ್ಲಿಕ್ ಮನ್ಸಿರೋದಿಲ್ಲ, ಕೊಡ್ಲಿಕ್ ಮನ್ಸಿದ್ದವ್ರ ಹತ್ರ ಹಣ ಇರಲ್ಲ ಅಂತ. ಆದ್ರೆ ಸಮಾಜದ ಸಮತೋಲನಕ್ಕಾಗಿ ಧನಿಕನಲ್ಲಿ ತ್ಯಾಗ ಗುಣ ಇರಬೇಕು. ಆತನಲ್ಲಿ ಹಣವನ್ನ ಹಂಚುವಂತಹ ಅಥವಾ ಆ ಅವಶ್ಯಕತೆ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಹಣವನ್ನ ಕೊಡುವಂತಹ ಉದಾರ ಗುಣ ಬೇಕು. ಆತ ದಾನಿಯಾಗಿರ್ಬೇಕು. ಕವೀಶ್ವರನು ಸಂಗೀತದಲ್ಲಿ ಚತುರನಾಗಿರ್ಬೇಕು. ಕವೀಶ್ವರ ಅಥವಾ ಇವತ್ತಿನ ಕಾಲಘಟ್ಟದಲ್ಲಿ ಸಂಗೀತ ನಿರ್ದೇಶನ ಅಥವಾ ಸಂಗೀತ ಬರೆಯುವವನು ಸಹ ಆತನಿಗೆ ಸಂಗೀತದ ಪ್ರಜ್ಞೆ ಇರಬೇಕು. ನಾವು ಇಂದ್ ಇತ್ತೀಚಿನ ಕಾಲದ ಕೆಲವೊಂದು ಸಿನಿಮಾ ಹಾಡುಗಳನ್ನು ನೋಡ್ತೀವಿ. ಭಾಷೆಯ ಮಿತಿಯನ್ನ ಮರೆತು ಬೇರೆ ಬೇರೆ ಭಾಷೆಗಳ ಮಿಶ್ರಣದೊಂದಿಗೆ ಸಂಗೀತದ ಸವಿಯೂ ಕೂಡ ಹೊರಗೆ ಹೋಗುವ ಹಾಗೆ ಅಥವಾ ಚೌಕಟ್ಟನ್ನು ಮೀರುವ ಹಾಗೆ ಒಂದಿಷ್ಟು ರಚನೆಗಳನ್ನ ನೋಡ್ತೀವಿ. ಆದ್ರೆ ಸಂಗೀತ ಅನ್ನುವಂತಹದ್ದು ಒಂದು ಶಾಸ್ತ್ರದ ಚೌಕಟ್ಟಿಗೆ ಒಳಪಡುತ್ತೆ. ಅಂತಹ ಶಾಸ್ತ್ರೋಕ್ತವಾಗಿರ್ತಕ್ಕಂತಹ ರಚನೆ, ಆ ರಚನಾಕಾರನಿಗೆ ಸಂಗೀತದ ಪ್ರಜ್ಞೆ ಅತಿ ಅಗತ್ಯ. ಸುಕಲ ಪ್ರೌಢಂಗಿರಲ್ ಪ್ರೌಢವೆಣ್. ಒಬ್ಬ ಕಲಾವಿದ ಅಥವಾ ಕಲೆಯಲ್ಲಿ ಆಸಕ್ತಿ ಉಳ್ಳವನಿಗೆ ಕಲಾವತಿಯಾದಂತಹ ಹೆಂಡತಿ ಇರಬೇಕು, ಆಗಲೇ ಆತನಿಗೆ ಪ್ರೇರಣೆ. ಆತ ಅನೇಕ ಕಲೆಗಳಲ್ಲಿ ಪ್ರವೀಣನಾಗಿದ್ದು ಆತನ ಹೆಂಡತಿಗೆ ಅದರಲ್ಲಿ ಯಾವುದೇ ಆಸಕ್ತಿ ಇಲ್ಲದಿದ್ದಲ್ಲಿ, ಒಲವಿಲ್ಲದೆ ಇರ್ತಕ್ಕಂತಹ ಹೆಂಡತಿ ಸಿಕ್ಕಾಗ ಆತನಿಗೆ ಆ ಕಲೆಯಲ್ಲಿ ಪ್ರೇರಣೆ ಸಿಗುವುದಿಲ್ಲ, ಆತ ಆ ಕಲೆಯಲ್ಲಿ ಬೆಳೆಯೋದಿಲ್ಲ. ಆದ್ರಿಂದ ಕಲಾವಿದನಿಗೆ ಕಲಾವತಿಯಾದಂತಹ ಹೆಂಡತಿ ಸಿಕ್ಕಾಗ ಆ ಸಮಾಜದಲ್ಲಿ ಆ ಕಲಾವಿದನಿಗೊಂದು ಸ್ಥಾನ, ಆ ಕಲಾವಿದನಿಗೊಂದು ಪ್ರೇರಣೆ ತನ್ನ ಸಂಗಾತಿಯಿಂದಲೇ ಸಿಕ್ಕಿದ್ರೆ ಅದಕ್ಕಿಂತ ದೊಡ್ಡ ಪ್ರೇರಣೆ ಇನ್ಯಾವುದು ಬೇಕಿಲ್ಲ. ಹಾಗೆ ಬರೆವಂ ಧಾರ್ಮಿಕನಾಗೆ. ನಾವು ಬರೆಯುವುದು ಅಂತ ಹೇಳಿದ್ರೆ ಹಿಂದೆ ಕರ್ಣಿಕ ಅನ್ನುವಂತಹ ಒಂದು ವೃತ್ತಿ ಇತ್ತು. ಈ ಬರೆಯುವುದರ ವಿಚಾರ, ಉದಾಹರಣೆಗೆ ಹಣದ ಲೆಕ್ಕಾಚಾರವನ್ನ ಇಡುವಂತಹದ್ದು, ಇಂತಹ ಕೆಲವೊಂದು ಸೂಕ್ಷ್ಮಾತಿ ಸೂಕ್ಷ್ಮ ಕೆಲಸಗಳಲ್ಲಿ ಆತ ಬರೆದಿಡುವಂತಹ ಕೆಲಸ ಇವತ್ತು ನಾವು ನೋಡ್ತಾ ಇರ್ತೀವಿ. ಆ ಎಂತಹ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಇದ್ರೂ ಸಹ ಕೆಲವೊಂದು ಪಾರದರ್ಶಕತೆ ನಾವು ಕಾಣೋದಿಲ್ಲ. ಅಂದ್ರೆ ದಾಖಲೆಗಳಿದ್ರೂ ಕೂಡ ಆ ದಾಖಲೆಗಳಲ್ಲಿ ಪಾರದರ್ಶಕತೆ ಇರೋದಿಲ್ಲ. ಅದಕ್ಕೆ ಕವಿ ಸೋಮ ಹೇಳ್ತಾನೆ, ಯಾರು ಅದನ್ನ ದಾಖಲೆ ಮಾಡ್ತಾರೋ, ಯಾರು ಬರೀತಾರೋ ಆತ ಮೊದಲು ಧಾರ್ಮಿಕನಾಗಿರ್ಬೇಕು, ಆತ ಅಧರ್ಮ ಮಾಡಿರ್ಬಾರ್ದು. ಹಾಗಾದ್ರೆ ನಮ್ಗೊಂದು ಪ್ರಶ್ನೆ ಬರುತ್ತೆ, ಅಧರ್ಮ ಅಂತ ಹೇಳಿದ್ರೇನು ಅಂತ ಹೇಳಿದ್ರೆ, ಧರ್ಮ ಅಂತ ಹೇಳಿದ್ರೆ ಈ ರೀತಿ ಒಂದು ವ್ಯಾಖ್ಯಾನ ಕೊಡ್ತಾರೆ, ನ ಅಧರ್ಮ ಇತಿ ಧರ್ಮ ಯಾವುದೆಲ್ಲವೂ ಕೂಡ ಅಧರ್ಮ ಆಗಿರುವುದಿಲ್ಲವೋ ಅದು ಮಾತ್ರ ಧರ್ಮ ಅನ್ನುವಂಥದ್ದು ಕೂಡ ಸರಳವಾಗಿ ಹೇಳುವಂತಹ ಪ್ರತೀತಿ ಇದೆ. ಇಲ್ಲಿ ಅಂತಹ ಧಾರ್ಮಿಕನಾದ ಅಂದ್ರೆ ಬರೆಯುವಂತಹ ವ್ಯಕ್ತಿ ವ್ಯಕ್ತಿ ಸದಾ ಧಾರ್ಮಿಕನಾಗಿರ್ಬೇಕು. ಮೋಸಕ್ಕೆ, ಆಸೆ ಆಮಿಷಗಳಿಗೆ ಒಳಗಾಗದೆ ಆತ ಸರಿಯಾದ ದಾಖಲೆಯನ್ನ ಪ್ರಾಮಾಣಿಕತೆಯಿಂದ ಕೊಡಬೇಕು. ಮಂತ್ರಿ ಚತುರೋಪಾಯಗಳಂಬಲ್ಲವಂ. ಚತುರೋಪಾಯಗಳು ಯಾವುದಲ್ಲ? ಸಾಮ, ದಾನ, ಭೇದ, ದಂಡ. ಅಂದ್ರೆ ನಾಲ್ಕು ಹಂತಗಳನ್ನ ಆತ ದಾಟಿ ರಾಜ್ಯದ ಆಡಳಿತದಲ್ಲಿ ರಾಜನಿಗೆ ಸದಾ ಆಸಕ್ತಿಯನ್ನ ತೋರುವಂತಹ ಪ್ರೋತ್ಸಾಹ ನೀಡಬೇಕಾದ್ದು ಮಂತ್ರಿ ಆದವನ ಕರ್ತವ್ಯ. ಇತ್ತೀಚಿನ ಮಂತ್ರಿಗಳಿಗೂ ಸಹ ಈ ಒಂದು ಅಂಶಗಳು ಅನ್ವಯ ಆಗತ್ತೆ. ಇತ್ತೀಚಿನ ಪ್ರಜಾಪ್ರಭುತ್ವ ಆಡಳಿತ ವ್ಯವಸ್ಥೆ ಇರಬಹುದು, ಹಿಂದಿನ ರಾಜಪ್ರಭುತ್ವ ಇರಬಹುದು, ಯಾವುದೇ ವ್ಯವಸ್ಥೆಯಲ್ಲಿ ಮಂತ್ರಿಯಾದವನಿಗೆ ಈ ಚತುರೋಪಾಯಗಳು ಬರಬೇಕು. ಧನಾತ್ಮಕವಾಗಿ ರಾಜ್ಯದ ಉದ್ಧಾರಕ್ಕಾಗಿ ಅದನ್ನು ಬಳಸಬೇಕು. ಅಂತಹ ಮಂತ್ರಿ ಚತುರೋಪಾಯಗಳಂ ಬಲ್ಲೊಡಂ. ಈ ಎಲ್ಲಾ ಅಂಶಗಳು, ಉದಾಹರಣೆಗೆ ರಾಜನಿಗೆ ಧೈರ್ಯ, ಧನಿಕನಿಗೆ ತ್ಯಾಗಗುಣ, ಕವೀಶ್ವರನಿಗೆ ಸಂಗೀತದ ಪ್ರಜ್ಞೆ, ಕಲಾವಂತನಿಗೆ ಕಲಾವತಿಯಾದಂತಹ ಹೆಂಡತಿ, ಹಾಗೆ ಬರೆಯುವಾತನಿಗೆ ಧಾರ್ಮಿಕತೆ, ಮಂತ್ರಿಗೆ ಚತುರೋಪಾಯ, ಈ ಎಲ್ಲಾ ಅಂಶಗಳು ದೊರಕಿದಾಗ ದೊರೆವೋಲ್ ಚಿನ್ನಕ್ಕೆ ಸೌರಭಂ ಹರಹರ ಶ್ರೀ ಚನ್ನ ಸೋಮೇಶ್ವರ. ಚಿನ್ನಕ್ಕೆ ಪರಿಮಳ ಬಂದ ಹಾಗೆ, ಚಿನ್ನವೇ ಹೇಳಿ ಕೇಳಿ ಅತ್ಯಂತ ಬೆಲೆ ಬಾಳುವ ಆಭರಣ. ಅಂತಹ ಚಿನ್ನಕ್ಕೆ ಪರಿಮಳ ಎನ್ನಾದ್ರೂ ಬಂತು ಅಂತ ಹೇಳಿದ್ರೆ ಅದರ ಬೆಲೆ ಇನ್ನೆಷ್ಟಾದೀತು, ಅದರ ಒಂದು ಆಕರ್ಷಣೆ ಇನ್ನೆಷ್ಟಾದೀತು. ಹಾಗಾದ್ರೆ ಆ ಕವಿ ಸೋಮ ಹೇಳಿರ್ತಕ್ಕಂತಹ ಈ ಅರ್ಹತೆ ಮತ್ತು ಅಂತಹ ಸಹಯೋಗ ಯಾರ ಜೊತೆಗಿರ್ಬೇಕು ಅನ್ನುವಂಥದ್ದನ್ನ ಬಹಳ ಮಾರ್ಮಿಕವಾಗಿ ಹೇಳಿದ್ದಾನೆ. ಏನಂತೀರಿ ಮಿತ್ರರೇ? ಎಲ್ಲರಿಗೂ ಧನ್ಯವಾದ.